ಈಗ ಪ್ರತಿ ವರ್ಷ ಈಗ ನಾವೇನೇ ಕಾರ್ಯಕ್ರಮ ನಮ್ಮ ಗ್ರಾಮ ಪಂಚಾಯತಿಯಿಂದ ಅನುಷ್ಠಾನ ಮಾಡಬೇಕಾದ್ರೆ, ಕಾರ್ಯರೂಪಕ್ಕೆ ತರಬೇಕಾದ್ರೆ ವಾರ್ಡ್ ಸಭೆ ಮಾಡಬೇಕು, ವಾರ್ಡ್ ಸಭೆ ಮುಖಾಂತರ ಗ್ರಾಮ ಸಭೆ ಮಾಡಬೇಕು. ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡಿಸ್ಕೊಂಡು ಮತ್ತೆ ತಾಲೂಕು ಪಂಚಾಯತಿ ಮುಖಾಂತರ ಜಿಲ್ಲಾ ಪಂಚಾಯತಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಅಲ್ಲಿ ಅನುಮತಿಗಳು ತಗೊಂಡ ಮೇಲೆ ನಾವು ಕಾರ್ಯಕ್ರಮಗಳು ಮಾಡಬೇಕಾಗುತ್ತೆ. ಇದು ನಮ್ಮ ಗ್ರಾಮ ಪಂಚಾಯತಿಯ ಆಡಳಿತ ವಿಧಾನ. ಅದರ ಪ್ರಕಾರ ಹೋದ ವರ್ಷ ನಾವಿಲ್ಲಿ ಇದೇ ಜಾಗದಲ್ಲಿ ನವೆಂಬರಲ್ಲಿ ವಾರ್ಡ್ ಸಭೆ ಮಾಡಿದ್ವಿ. ಆ ವಾರ್ಡ್ ಸಭೆ ಮಾಡಿ ಮತ್ತೆ ಗ್ರಾಮ ಸಭೆ ಮುಖಾಂತರ ಕೆಲವು ವರ್ಕ್ಗಳನ್ನು ಕಳಿಸ್ಕೊಟ್ಟಿದ್ವಿ. ಅದರಲ್ಲಿ ಕೆಲವು ಅಪ್ರೂವ್ ಆಗಿ ಬಂದಿದ್ದಾವೆ. ಅದಕ್ಕೆ ನಾನು ಇಂಡಿವಿಜುವಲ್ ಆಗಿ ನಮ್ಮ ವಾಟರ್ ಮ್ಯಾನ್ ಮುಖಾಂತರ ನೋಟಿಸ್ಗಳು ಕೊಡಿಸಿದ್ದೀನಿ, ಇಂಥವು ಬಂದಿದ್ದಾವಪ್ಪ ಕೆಲಸಗಳು ಮಾಡಿಕೊಡ್ರಿ ಅಂತ. ನಮ್ಮ ಸದಸ್ಯರಿಗೆಲ್ಲ ಗೊತ್ತಿದೆ ಅದು ವಿಚಾರ. ಹಾಗೆಯೇ ಹೋದ ಸಭೆಯಲ್ಲಿ ಈ ಹಿಂದಿನ ವರ್ಷಗಳಲ್ಲಿ ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಅಂಬೇಡ್ಕರ್ ಸ್ಕೀಮ್ ಇರ್ಬೋದು, ಬಸವ ಯೋಜನೆ ಸ್ಕೀಮ್ ಇರ್ಬೋದು, ಎಲ್ಲದರಲ್ಲೂ ಮನೆಗಳು ಹಾಕಿದ್ವಿ. ಆ ಮನೆಗಳನ್ನು ಕಟ್ಕೊಳ್ರಪ್ಪ ಅಂತ ಹೇಳಿದ್ವಿ. ಇಲ್ಲಿ ಹೇಳಿದ್ವಿ, ನೋಟಿಸುಗಳು ಕೊಟ್ಟಿದ್ವಿ. ಪ್ರತಿಯೊಬ್ಬ ಮನೆಗೂ ಸಹಿತ ನೋಟಿಸು ಕೊಟ್ಟು ಯಾರು ಸ್ಟಾರ್ಟ್ ಮಾಡಿಲ್ಲೋ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಆಮೇಲೆ ಗೋಡೆ ಕಟ್ಟಿ ಕ ಪಾಯ ಹಾಕ್ಬಿಟ್ಟು ಗೋಡೆ ಕಟ್ಟಿರ್ಲಾರ್ದವರು ಗೋಡೆ ಕಟ್ಕೊಳ್ಳಿ ಅಂತ ಹೇಳಿದ್ವಿ. ಎಲ್ಲ ವಿಚಾರಗಳನ್ನು ಹೋದ ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಈ ಸಭೆಯಲ್ಲಿ ಏನು ಬಂದಿದಪ್ಪ ಅಂದರೆ, ಈಗ ಹೋದ ವರ್ಷ ನಾನು ಆನ್ಲೈನು ಆನ್ಲೈನ್ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಈ ಸಲ ಇಲ್ಲಪ್ಪ, ಆ ಥರ ಹೆಂಗಂದ್ರೆ ಹೆಂಗೆ ಕೊಡೋಂಗಿಲ್ಲ, ಆನ್ಲೈನಲ್ಲಿ ಹಾಕಬೇಕು ಅಂತ. ಆ ಪ್ರಕಾರ ಆನ್ಲೈನಲ್ಲಿ ಹಾಕಿದ್ದು ವರ್ಕ್ಸು ಬಂದವು, ಬಂದಿದ್ದಾವೆ. ಈಗ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಆ ಕೆಲಸಗಳು ಯಾವುವು ಅಂತ ಸ್ವಲ್ಪ ಓದ್ತೀನಿ ದಯವಿಟ್ಟು. ಏನಾಗ್ಬಿಟ್ಟಿದೆ ಅಂದರೆ, ಈಗ ಹೆಸರು ಬರ್ಸ್ತಾರೆ. ಫಾರ್ ಎಕ್ಸಾಂಪಲ್ ಯಾರೋ ಯಾರೋ ದರಬೂರು ಗ್ರಾಮದ ರಾಜೇಶ್ವರಿ ಕೋಮ್ ರಾಮಾಂಜನೇಯಲೂರು ದನದ ದೊಡ್ಡಿ ಅಂತ ಬರ್ಸಿದ್ದಾರೆ. ಹೋದ ವರ್ಷ ಬರ್ಸಿದ್ರು, ನಾವು ಕಳಿಸ್ಕೊಟ್ವಿ, ಅಪ್ರೂವ್ ಆಗಿ ಬಂದಿದೆ. ಇದಾರ ರಾಜೇಶ್ವರಿ ಅವರು ಇಲ್ಲಿ? ಇಲ್ಲ.
ಇದ್ದಾರೆ ಸರ್.
ಇದ್ದಾರಾ? ಅವ್ರೇನಾದ್ರೂ ದನದ ಕೊಟ್ಟಿಗೆ ಕಟ್ಕೊಂಡ್ರಾ?
ಇಲ್ಲ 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 ಕಟ್ಟಿ.
ಕಟ್ಕೊಳ್ಳಲ್ಲ. ಬರ್ಸ್ತಾರೆ, ಬರುತ್ತೆ, ಅಪ್ರೂವ್ ಮಾಡಿಸಿದೀವಿ, ಕಟ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಅದೇ ಇನ್ನೊಬ್ರು ಯಾರೋ ಬರ್ತಾರೆ, ಸ್ವಾಮಿ ನಮ್ಗೆ ಮಿಸ್ ಆಗೋಗಿದೆ ಸ್ವಾಮಿ, ಏನು ಮಾಡೋದು ಅಂತ ಬರ್ತಾರೆ. ಅವ್ರು ಸೇರ್ಸೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಅದಕ್ಕೆ ನೋಡಿ, ಬಂದಿರೋರಿಗೆ ಕಟ್ಕೊಳಕ್ಕಾಗಲ್ಲ, ಬರ್ದೇ ಇರೋರಿಗೆ ಇದನ್ನು ಕೊಡೋಕ್ಕಾಗಲ್ಲ. ಇದು ನಮ್ಮ ಸಮಸ್ಯೆ. ಉದಾಹರಣೆ ನೋಡಿ, ದರ್ಬೂರು ಗ್ರಾಮದ ಲಕ್ಷ್ಮೀ ನರಸಮ್ಮ ಕೋಂ ಮುನಾಂಜನಪ್ಪ ಬರ್ಸಿದ್ರು, ಬಂದಿದೆ.
ಇದೇನಪ್ಪ?
ಈ ವರ್ಷದಲ್ಲಿ ಅಂದರೆ ಮಾರ್ಚ್ ಮುಗಿಯೋಷ್ಟರೊಳಗೆ ಸ್ಟಾರ್ಟ್ ಮಾಡಿ ಪೇಮೆಂಟ್ ತೊಗೊಂಡ್ಬಿಟ್ರೆ ಒಂದು ಹೋಯ್ತು.
ಹ್ಞೂ ಹ್ಞೂ
ಇನ್ನು ಮತ್ತೆ ಮುಂದಿನ ವರ್ಷಕ್ಕೆ ಇದು ಬರಲ್ಲ. ನೀವೇನು ತಿಳ್ಕೊಂತೀರಿ? ನಮ್ಗೆ ಗೊತ್ತಿಲ್ಲ, ನಮ್ಗೆ ಹೇಳಿಲ್ಲ. ನೋಟಿಸು ಬಂದಿದೆ, ವಾಟರ್ ಮ್ಯಾನ್ ನೋಟಿಸು ಕೊಟ್ಟಿದ್ದಾರೆ ಎಲ್ಲರಿಗೂ. ಎಲ್ಲ ಏನು ಅಪ್ರೂವ್ ಆಗಿದೆ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ನಮ್ಮ ಹತ್ರ ಕಾಪಿ ಇದೆ ನೋಟಿಸ್ ಕೊಟ್ಟಿರೋದು. ಏನಂತ, ಕಟ್ಕೊಳ್ರಪ್ಪ, ಈ ವರ್ಷದಲ್ಲೇ ಕಟ್ಕೋಬೇಕು, ಮುಂದೆ ಕಟ್ಕೊಳ್ಳದೆ ಇದ್ರೆ ಲ್ಯಾಪ್ಸ್ ಆದರೆ ನಮ್ಮ ನಮ್ಮನ್ನು ಕೇಳಬಾರ್ದು ಅಂತ ಕೊಟ್ಟಿದ್ದೀವಿ ನಾವು ನೋಟಿಸು. ದರ್ಬೂರ್ ಗ್ರಾಮದ ಡಿ ಪಿ ಶ್ರೀನಿವಾಸ್ ಬಿನ್ ಪಾಪಪ್ಪ ಪಾಪಯ್ಯಪ್ಪ ಬರ್ಸಿದ್ರೇನಪ್ಪ? ರಾಷ್ಟ್ರ ಬಂದಿದೇನಪ್ಪ? ಅಪ್ರೂವ್ಡ್ ಕಾಪಿ ಇದು. ಆನ್ಲೈನಲ್ಲಿ ಸಿ ಯು ಅಪ್ರೂವ್ ಮಾಡಿರೋದು ಏನಂತ ಮಾಡ್ಕೊಳ್ರಿ ಅಂತ ನೋಟಿಸ್ ಬಂದಿದೆಯಾ? ಬಂದಿದೆ ತಾನೆ? ಅಲ್ಲಿ ನಾನು ಹೇಳಿದ್ ಕರೆಕ್ಟ್ ತಾನೆ? ಹಾಂ.
ಈ ಥರ ನೋಟಿಸ್ಗಳು ಕೊಟ್ಟಿದ್ರೂ ಕೂಡ
ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಜನಸಾಮಾನ್ಯರಿಗೆ ಸಿಗುವ ಸೌಲಭ್ಯಗಳ ಕುರಿತು ಹಾಗೂ ನರೇಗಾ ಕಾಮಗಾರಿಯಲ್ಲಿ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಮತ್ತು ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳನೇ ಸಾಲಿನ ಸರ್ಕಾರ ವಿವಿಧ ಕಾರ್ಯಕ್ರಮಗಳ ಅನುಷ್ಠಾನ ಹಾಗೂ ಇತರೆ ಕಾರ್ಯಕ್ರಮಗಳ ಬಗ್ಗೆ ವಾರ್ಡ್ ಸಭೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಂಡಿಕಲ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಊರಿನ ಗ್ರಾಮಸ್ಥರು, ಅಂಗನವಾಡಿ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ದರಬೂರು ನಾಗರಾಜ್.
ಅದು bank passbook with caste income ಇಷ್ಟು ಕೊಟ್ಟರೆ ನಾವು ಆನ್ಲೈನಲ್ಲಿ ಅಪ್ಡೇಟ್ ಮಾಡ್ತೀವಿ, ಅಪ್ರೂವ್ ಮಾಡ್ತೀವಿ, ಜಾಗ ಚೆಕ್ ಮಾಡಿ ಫೋಟೋ ತೆಗಿತೀವಿ, ಅದನ್ನು ನೀವು ಕಳಿಸ್ಕೊಡ್ತೀವಿ. ಆಮೇಲೆ ಮಾನ್ಯ ಸಿ ಒ ಅವ್ರಿಗೆ ಹೋಗುತ್ತೆ. ಅವ್ರು ಅಪ್ರೂವ್ ಮಾಡಿದ್ಮೇಲೆ ಮತ್ತೆ ವಾಪಸ್ ನಮಗೆ ಬಂದು ನಾವು ವರ್ಕ್ ಆರ್ಡರ್ ತೆಗ್ಕೊಡ್ತೀವಿ. ಆವಾಗ ನೀವು ಕಟ್ಕೊಡ್ರಪ್ಪ ಅಂತ ವರ್ಕ್ ಆರ್ಡರ್ ಕೊಟ್ಮೇಲೆ ನೀವು ಕಟ್ಕೋಬೇಕು. ಆಮೇಲೆ ಫೋಟೋ ತೆಗಿತೀವಿ, ಆಮೇಲೆ ನಿಮ್ಮ ಅಕೌಂಟಿಗೆ ದುಡ್ಡು ಬೀಳುತ್ತೆ ಅಲ್ವಾ? ಯಾರಾದರೂ ಈಗ ಕೂಡು ಕುಟುಂಬ ಇರ್ತದಪ್ಪ, ಈಗ ಮಕ್ಕಳು ಮದುವೆಗಳಾಗಿರ್ತವೆ, ಇಲ್ಲ ಬೇರೆ ಊರಿಂದ ಬಂದು ನೆಲೆಸಿರ್ತೀರಿ, ಡಾಕ್ಯುಮೆಂಟ್ ಇರುತ್ತೆ ಬಟ್ ಟಾಯ್ಲೆಟ್ ಇರಲ್ಲ. ಈ ಥರ ಸಮಸ್ಯೆಗಳಿದ್ದಾಗ ನೀವೇನು ಮಾಡಬೇಕು, ಅರ್ಜಿಗಳು ಹಾಕ್ಕೋಬೇಕು. ಈಗ ಇಲ್ಲೂ ಹೇಳಿದ್ರು ಸರಿ, ಇಲ್ಲ ಪಂಚಾಯತಿಗೆ ಅರ್ಜಿ ಕೊಟ್ಟರು ಸರಿ, ಆದರೆ ಡಾಕ್ಯುಮೆಂಟ್ಸ್ ಕಂಪಲ್ಸರಿ ಬೇಕು. ನಾನೇನು ಹೇಳಿದ್ನಲ್ಲಿ ಈಗ ಡಾಕ್ಯುಮೆಂಟ್ಸ್ ಒಂದು ಐದಾರು ಡಾಕ್ಯುಮೆಂಟು ಅವು ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ. ಮಂಡಿಕಲ್ಲು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದರ್ಬೂರು ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಈ ಒಂದು ಗ್ರಾಮದ ಜನಪ್ರತಿನಿಧಿಗಳು, ನಮ್ಮ ಸಿಬ್ಬಂದಿ ಹಾಗೂ ಆಶಾ ಅಂಗನವಾಡಿ ಮತ್ತಿತರ ಸಾರ್ವಜನಿಕರ ಸಮ್ಮುಖದಲ್ಲಿ ಮುಂದಿನ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಸರ್ಕಾರದ ವಿವಿಧ ಕಾರ್ಯಕ್ರಮಗಳ ಒಂದು ಅನುಷ್ಠಾನಕ್ಕಾಗಿ, ಒಂದು ಬೇಡಿಕೆ ಸ್ವೀಕೃತಿಗಾಗಿ ಮತ್ತು ಅರ್ಹ ಫಲಾನುಭವಿಗಳನ್ನು ಗುರುತಿಸೋದಕ್ಕಾಗಿ ಮತ್ತು ಇತರ ವಿಚಾರಗಳನ್ನು ಇಟ್ಕೊಂಡು ಇವತ್ತಿನ ದಿವಸ ಒಂದು ವಾರ್ಡ್ ಸಭೆಯನ್ನು ನಡೆಸಿರ್ತೀವಿ. ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ನರೇಗಾದಲ್ಲಿ ಮಾಡಬಹುದಾದಂತಹ, ರೈತರು ಮಾಡಿಕೊಳ್ಬಹುದಾದಂತಹ ಕಾಮಗಾರಿಗಳ ಬಗ್ಗೆ ಹೇಳಿದ್ದೀವಿ. ಆಮೇಲೆ ತೆರಿಗೆ ವಸೂಲಾತಿ ತುಂಬ ಕಡಿಮೆ ಇದ್ದು ಸುಮಾರು ಐದು ಸಾವಿರ ಆರು ಸಾವಿರದ ಮೇಲ್ಪಟ್ಟಿರ್ತಕ್ಕಂತಹ ಬಾಕಿ ಇರ್ತಕ್ಕಂತಹ ಒಂದು ಏನು ಸ್ವತ್ತುಗಳೇನಿದೆ ಅಂತಹ ಸ್ವತ್ತುಗಳ ವಿಚಾರಗಳನ್ನು ಸಹಿತ ಈ ಒಂದು ವಾರ್ಡ್ ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಆಮೇಲೆ ಸ್ವಚ್ಛತಾ ಹಿ ಸೇವಾ ಏನಿದೆ, ನಮ್ಮ ಗ್ರಾಮವನ್ನು, ನಮ್ಮ ಪರ್ಯಾವರಣವನ್ನು ಸುರಕ್ಷಿತ ಮತ್ತು ನೈರ್ಮಲ್ಯೀಕರಣಗೊಳಿಸ್ಕೊಳ್ಳೋದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಒಂದು ಉಪಕ್ರಮಗಳೇನಿದೆ ಅದರ ಬಗ್ಗೆ ಚರ್ಚೆ ಮಾಡಿದ್ವಿ. ಮತ್ತು ಗ್ರಾಮ ನೀರು ಮತ್ತು ನೈರ್ಮಲ್ಯ ವಿಚಾರಗಳು ಚರ್ಚೆ ಮಾಡಿದ್ವಿ. ಮತ್ತು ವಸತಿ ಯೋಜನೆಯಲ್ಲಿ ಈಗಾಗಲೇ ವಿವಿಧ ಯೋಜನೆಗಳಲ್ಲಿ ಮಂಜೂರಾಗಿರ್ತಕ್ಕಂತಹ ಫಲಾನುಭವಿಗಳು ಏನಿದ್ದಾರೆ, ಈಗಲೂ ಸಹಿತ ಅನ್ಸ್ಟಾರ್ಟೆಡ್ ಮನೆಗಳಿರೋದ್ರಿಂದ ಮತ್ತು ಕೆಲವು ಪಾಯ ಹಂತದಲ್ಲಿ, ಕೆಲವು ಲಿಂಟಲ್ ಹಂತದಲ್ಲಿರೋದ್ರಿಂದ ಅಂಥವನ್ನು ಕೂಡಲೇ ಮುಗಿಸ್ಕೋಬೇಕು ಮತ್ತು ಅನುದಾನವನ್ನು ಪಡ್ಕೋಬೇಕು ಅಂತ ಹೇಳಿದ್ದೀವಿ. ಮತ್ತು ಬೀದಿ ದೀಪಗಳ ಬಗ್ಗೆ ಮತ್ತು ಇತರ ಒಂದು ಪರಿಸರ ಸಂರಕ್ಷಣಾ ಒಂದು ಕಾರ್ಯಕ್ರಮಗಳ ಬಗ್ಗೆ ನಾವು ಈ ಒಂದು ಈ ಸಭೆಯಲ್ಲಿ ಮಾತಾಡಿ ಸ್ವಲ್ಪ ಜನಗಳಿಂದ ಬೇಡಿಕೆಯನ್ನು ಸ್ವೀಕಾರ ಮಾಡಿದ್ದೀವಿ. ಮುಂದಿನ ಅಕ್ಟೋಬರ್ ಎರಡನೇ ತಾರೀಕು ಗ್ರಾಮ ಸಭೆ ಇರುತ್ತೆ ಈ ಬಗ್ಗೆ. ಆ ಗ್ರಾಮ ಸಭೆ ಒಳಗೆ ಇನ್ನೂ ಕೊಡ್ತಕ್ಕಂತಹ ಬೇಡಿಕೆ ಕೊಡ್ತಕ್ಕಂಥವ್ರು ಕೊಡಬಹುದು ನಮ್ಮ ಗ್ರಾಮ ಪಂಚಾಯಿತಿಯ ಕಚೇರಿಗೆ ಬಂದುಬಿಟ್ಟು. ಆ ಎಲ್ಲವನ್ನು ಪರಿಗಣಿಸಿಕೊಂಡು ನಾವು ಒಂದು ಕ್ರಿಯಾ ಯೋಜನೆ ಮಾಡಿಕೊಂಡು ಮುಂದಿನ ವರ್ಷದಲ್ಲಿ ಅನುಷ್ಠಾನಗೊಳಿಸಲಿಕ್ಕೆ ಕ್ರಮ ವಹಿಸ್ತೀವಿ ಗ್ರಾಮ ಪಂಚಾಯತಿ ವತಿಯಿಂದ.
ನಮ್ಮ ಮಂಡ್ಕಲ್ ಗ್ರಾಮ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾದ ಬಂದು ವಾರ್ಡ್ ನಮ್ಮ ವಾರ್ಡ್ ಬಗ್ಗೆ ಕುಂದುಕೊರತೆಗಳನ್ನು ದರ್ಬೂರು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ಕೂತು ಎಲ್ಲ ಜನಗಳು ಸಭೆ ಸೇರಿ ನಮ್ಮ ಕುಂದುಕೊರತೆಗಳನ್ನು ಮತ್ತು ನಿವೇಶನಗಳ ಬಗ್ಗೆ ಮತ್ತು ವಸತಿ ಬಗ್ಗೆ ಎಲ್ಲನೂ ವಿಚಾರಣೆ ಮಾಡಿ ನಮಗೆ ವಿಚಾರಣೆ ತಿಳಿಸ್ಕೊಟ್ಟಿದ್ದಾರೆ.
ದರ್ಬೂರು.
ನಮ್ಮ ಸಾಹೇಬರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.